ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಕನ್ನಡ ಭಾಷಿಕದಲ್ಲಿ ವಿಮರ್ಶೆಯಲ್ಲಿ ಬರುವಂತಹ ಒಂದು ಮುಖ್ಯವಾದ ವಿಮರ್ಶೆಯನ್ನು ತಿಳ್ಕೊಳ್ಳುವ. ಇದರಲ್ಲಿ ನಾವು ಇವತ್ತು ಸಾಹಿತ್ಯ ಮತ್ತು ಬದ್ಧತೆ ಎನ್ನುವ ವಿಮರ್ಶೆಯನ್ನು ನೋಡುವ. ಸಾಹಿತ್ಯ ಮತ್ತು ಬದ್ಧತೆಯನ್ನು ವಿಮರ್ಶೆಯನ್ನು ಬರೆದವರು ಬರಗೂರು ರಾಮಚಂದ್ರಪ್ಪ. ಬರಗೂರು ರಾಮಚಂದ್ರಪ್ಪ. ಸಾಹಿತ್ಯ ಮತ್ತು ಬದ್ಧತೆ ಪುಟ ಸಂಖ್ಯೆ ನೂರ ಎಪ್ಪತ್ತರಲ್ಲಿದೆ. ನೂರ ಎಪ್ಪತ್ತು ಪುಟ ಸಂಖ್ಯೆಯಲ್ಲಿ ಸಾಹಿತ್ಯ ಮತ್ತು ಭದ್ರತೆ ಇದೆ. ಬರಗೂರು ರಾಮಚಂದ್ರ ಬರೆದಿರುವ ಈ ಒಂದು ವಿಮರ್ಶೆಯಲ್ಲಿ ಮುಖ್ಯವಾಗಿ ಅದರ ಸಾರಾಂಶವನ್ನು ನಾನೊಮ್ಮೆ ಹೇಳ್ತಾ ಹೋಗ್ತೇನೆ. ನಂತರ ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನು ಹೇಳ್ತೇನೆ, ಅದನ್ನು ಬರ್ಕೊಳ್ಳಿ. ನಂತರ ಅದರೊಳಗಿರುವಂತಹ ವಿಚಾರಗಳನ್ನು ಸ್ವಲ್ಪ ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಸಾಕು. ನಾವು ಬರಗೂರು ರಾಮಚಂದ್ರಪ್ಪ ಅವರ ಸಾಹಿತ್ಯದಲ್ಲಿ ಬದ್ಧತೆ ಎಂಬುದು ನಿಮಗಿಟ್ಟಿರುವ ಪಠ್ಯ ವಿಮರ್ಶನಾ ಲೇಖನ ಒಂದಾಗಿರುವಂಥದ್ದು. ಲೇಖನ ಸಾಹಿತಿಯಾದವನಿಗೆ ಒಂದು ಬದ್ಧತೆಯ ತಾತ್ವಿಕ ಜ್ಞಾನವಾದರೂ ಒಂದು ಇದೆಯೇ? ಅದು ಇದ್ದೇ ತೀರಬೇಕೇ? ಇಲ್ಲದಿದ್ದರೆ ಸಾಹಿತ್ಯಕ್ಕೆ ಕೀಳುತನ ಉಂಟಾಗುತ್ತದೆಯೇ ಎನ್ನುವಂತಹ ವಿಚಾರವನ್ನು ಲೇಖಕರು ಹೇಳ್ತಾ ಇದ್ದಾರೆ. ಇಲ್ಲಿ ಬರಗೂರು ರಾಮಚಂದ್ರಪ್ಪವರ ಅವರ ಪ್ರಕಾರ ಸಾಹಿತ್ಯದಲ್ಲಿ ಬದ್ಧತೆ ಇರಬೇಕು. ಒಬ್ಬ ಸಾಹಿತಿಗೆ, ಒಬ್ಬ ಲೇಖನ ಲೇಖನಗಾರನಿಗೆ ಯಾವುದೇ ಒಂದು ವಿಚಾರದ ಬಗ್ಗೆ ಅಥವಾ ಸಾಹಿತ್ಯವನ್ನು ಬರೆದ ಬರೆಯುವಾತನಿಗೆ ಬದ್ಧತೆಯ ಸಾತ್ವಿಕ ಜ್ಞಾನ ಇದೆಯೇ ಎನ್ನುವಂಥದ್ದು ಕೇಳ್ತಾ ಇದ್ದಾರೆ. ನಾನೊಬ್ಬ ಲೇಖಕಿ ಆಗ್ತಾ ಇದ್ದೇನೆ, ನಾನು ಒಬ್ಬಳು ಲೇಖಕಿ ಆಗ್ತಾ ಇದ್ದೇನೆ ಅಂತಾದರೆ ಮೊದಲಿಗೆ ನನ್ನಲ್ಲಿ ಆ ಒಂದು ಬದ್ಧತೆಯ ತಾತ್ವಿಕ ಜ್ಞಾನ ಇದೆ ಎನ್ನುವಂಥದ್ದು ನೋಡೋದು. ಅಥವಾ ಇದ್ದೇ ಇರಲೇಬೇಕಾ ಒಬ್ಬ ಲೇಖಕಿ ಆಗಬೇಕಾದ್ರೆ? ಅಥವಾ ಒಂದು ಕವನ ಬರಿತಾ ಇದ್ದೇನೆ, ಒಂದು ಕತೆ ಬರಿತಾ ಇದ್ದೇನೆ, ಒಂದು ಪ್ರಬಂಧವನ್ನು ಬರಿತಾ ಇದ್ದೇನೆ ಅಂತಾದರೆ ನನಗೆ ಅದರಲ್ಲಿ ಆ ಒಂದು ಬದ್ಧತೆ ಇರಲೇಬೇಕಾ ಅಥವಾ ಇಲ್ಲದಿದ್ದರೆ ಸಾಹಿತ್ಯಗಾರನಾಗಲಿಕ್ಕೆ ಸಾಧ್ಯ ಇಲ್ವಾ ಎನ್ನುವಂತಹ ಪ್ರಶ್ನೆ ಈಗ ಲೇಖಕರಿಗೆ. ಅದರ ಮಿತಿ ಮೇರೆಗಳೇನು? ಈ ಬದ್ಧತೆಯ ತಾತ್ವಿಕ ಸ್ವರೂಪವೇನು? ಅದರ ಮಿತಿ ಮೇರೆಗಳೇನು? ಈ ಬದ್ಧತೆಯ ಹಿನ್ನೆಲೆಯಲ್ಲಿ ಈಗಾಗಲೇ ವಿವಿಧ ವಿದ್ವಾಂಸರು ಸಾಹಿತ್ಯವನ್ನು ಕುರಿತು ತಳೆದಿರುವಂತಹ ವಿಭಿನ್ನ ಅಭಿಪ್ರಾಯ ಲೇಖಕರು ಅವನ್ನು ಪುನರಾವಲೋಕಿಸ್ತಾ ಇದ್ದಾರೆ, ಅದನ್ನು ಪುನಃ ಪುನಃ ಯೋಚನೆ ಮಾಡ್ತಾ ಇದ್ದಾರೆ. ಅವರು ಈ ಸಾಹಿತ್ಯಕ್ಕೂ ಒಂದು ಬದ್ಧತೆ, ಸಾಹಿತ್ಯ ಮತ್ತೆ ಒಂದು ಬದ್ಧತೆ ಎನ್ನುವಂಥದ್ದನ್ನು ಇರುವುದು ಅವಶ್ಯಕವಾಗಿದೆ. ಸಾಹಿತ್ಯವೆಂಬುದು ಶಬ್ದದಿಂದ ಜಡವಾಗಿದ್ದರೂ ಅದರ ಸಂಗತ ಅರ್ಥದಿಂದ ಅಮರತ್ವವನ್ನು ಪಡೆಯಬಲ್ಲದು. ಆದರೆ ಕೆಲವೊಮ್ಮೆ ಅದೇ ತತ್ವಜ್ಞಾನವೆಂಬ ಬದ್ಧತೆಯು ಕಲಾಕೃತಿಯಲ್ಲಿ ಅಜೀರ್ಣವಾದರೆ ಈ ಪಶುಪತಿತ್ವದ ಪಾಠವು ಸಾಹಿತ್ಯದ ಕೊರಳೊಳಗಿನ ಒರಳಾಗಿ ಘಟಿಸಬಹುದು. ಹಾಗಾಗಿ ಬದ್ಧತೆಯು ಸಾಹಿತ್ಯ ಒಂದು ಸಾಹಿತ್ಯ ಜ್ಞಾನದ ಸಂವೇದನೆಯ ಹಿನ್ನೆಲೆಯಲ್ಲಿ ಅದು ಅಗತ್ಯ ಎನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಕೆಲವೊಮ್ಮೆ ಅದನ್ನು ನೋಡಿದರೆ ಬದ್ಧತೆ ಎಷ್ಟು ಅವಶ್ಯಕ, ಬದ್ಧತೆಯನ್ನು ಮೀರಿ ಒಂದು ಸುವರ್ಣ ಸಮನ್ವಯ ವಿಮರ್ಶನೆಯಿಂದ ಒಂದು ಕಾವ್ಯಕ್ಕೆ ಒದಗಿಸಬಹುದಾದ ನ್ಯಾಯವನ್ನು ಕೊಡ್ಬೋದಲ್ವ ಎನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಅದನ್ನು ಕೆಲವೊಂದು ಪಾಯಿಂಟ್ಸ್ಗಳ ಮೂಲಕ ನಾವು ತಿಳಿತಾ ಹೋಗುವ. ಲೇಖಕನ್ ಲೇಖನದ ಒಂದು ವಿಚಾರವನ್ನು ಇಲ್ಲಿ ನಾನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿಕೊಂಡಿದ್ದೇನೆ. ಸಾಹಿತ್ಯ ಮತ್ತು ಬದ್ಧತೆ. ಇದರಲ್ಲಿ ಇವತ್ತು ಸಾಮಾಜಿಕ ಕಳಕಳಿಯ ಹಿನ್ನೆಲೆಯಲ್ಲಿ ಸಾಹಿತ್ಯದಲ್ಲಿ ಬದ್ಧತೆ ಅಥವಾ ತಾತ್ವಿಕ ನಿಷ್ಠೆ ಅಗತ್ಯ. ಒಂದನೇ ಪಾಯಿಂಟ್ಸ್, ಇವತ್ತಿನ ಸಾಮಾಜಿಕ ಕಳಕಳಿಯ ಹಿನ್ನೆಲೆಯಲ್ಲಿ ಸಾಹಿತ್ಯದಲ್ಲಿ ಏನು ಬೇಕು? ಬದ್ಧತೆ ಬೇಕು, ಹಾಗೆಯೇ ತಾತ್ವಿಕ ನಿಷ್ಠೆ ಕೂಡ ಬೇಕು. ಎರಡನೇ ಪಾಯಿಂಟ್, ಸಾಹಿತ್ಯದಲ್ಲಿ ಬದ್ಧತೆಯ ಪ್ರಶ್ನೆ ಕುರಿತು ಅದರ ಪ್ರತಿಪಾದಕರು ಇಲ್ಲಿಯವರೆಗೆ ಯಾವುದೇ ರೀತಿಯ ಪ್ರಣಾಳಿಕೆಯನ್ನು ಮಂಡಿಸಿಲ್ಲ ಮಂಡಿಸಿಲ್ಲದಿರುವಾಗ ಮಂಡಿಸಿಲ್ಲ. ಮೂರನೇ ಪಾಯಿಂಟ್ಸ್, ಬದ್ಧತೆಯ ಮಾತನ್ನೇ ಸಂಪೂರ್ಣ ಧಿಕ್ಕರಿಸುವ ಬಂಧುಗಳಲ್ಲಿ ನನ್ನದೊಂದು ಸನಿ ಸವಿನಯ ವಿನಂತಿ, ದಯವಿಟ್ಟು ಕನ್ನಡ ಸಾಹಿತ್ಯವನ್ನಾದರೂ ಚೆನ್ನಾಗಿ ಗಮನಿಸಿ. ಇಲ್ಲಿ ಲೇಖಕರದನ್ನು ವಿಚಾರಿಸ್ ಲೇಖಕರು ಹೇಳ್ತಾ ಇರುವಂಥದ್ದು ಬದ್ಧತೆಯ ಮಾತನ್ನು ಒಂದು ಸೈಡಲ್ಲಿಟ್ಟು ಕನ್ನಡದ ಸಾಹಿತ್ಯವನ್ನಾದರೂ ಗಮನಿಸಿ ಎನ್ನುವಂಥದ್ದು. ನಾಲ್ಕನೇ ಪಾಯಿಂಟ್, ಶೋಷಣೆಯ ಸೂಕ್ಷ್ಮಗಳನ್ನು ಹೊಂದಿದ್ದು ಸಮಾಜ, ಜೀವನದ ನೈತಿಕ ನಿಯಂತ್ರಣ ಶಕ್ತಿ ಎಂಬಂತೆ ಹಾಸುಹೊಕ್ಕಾಗಿದ್ದ ಧರ್ಮ ನಮ್ಮ ಹಳೆಗನ್ನಡದ ಕವಿಗಳಿಗೊಂದು ನಂಬಿಕೆ, ನಿಷ್ಠೆ. ನಂಬಿಕೆ ಮತ್ತು ನಿಷ್ಠೆಯನ್ನು ಕೂಡ ತಗೊಳ್ಬೋದು. ಐದನೇ ಪಾಯಿಂಟ್ಸಲ್ಲಿ ಬದ್ಧತೆ ಅಥವಾ ಕಮಿಟ್ಮೆಂಟ್ ಎಂಬ ಮಾತು, ಶ್ರದ್ಧೆ, ಆಲೋಚನಾ ಕ್ರಮಗಳು. ಆರು, ಸಂಸ್ಕೃತಿಯ ಸೂಕ್ಷ್ಮಗಳಿಗೂ ಸಂಬಂಧವಿಲ್ಲವೆಂದು ಹೇಳಲಾಗುವುದು. ಇಲ್ಲಿ ನಾನು ಯಾಕೆ ಈ ರೀತಿ ಪಾಯಿಂಟ್ಸನ್ನು ಮಾಡ್ಕೊಂಡಿದ್ದೇನೆ ಅಂತ ಹೇಳಿದರೆ, ಇದರಲ್ಲಿ ನಾವು ಓದಬೇಕಾದ್ರೆ ನಮಗೆ ಅಷ್ಟೊಂದು ಅರ್ಥ ಆಗೋದಿಲ್ಲ. ಇನ್ನು ಕೆಲವರಿಗೆ ಸರಿಯಾಗಿ ಅರ್ಥ ಆಗ್ಬೋದು, ಇನ್ನು ಕೆಲವೊಮ್ಮೆ ಏನಾಗ್ತದಂತೆ ಓದ್ತಾ ಓದ್ತಾ ಇದರಲ್ಲಿ ಏನಿದೆ, ಯಾವ ರೀತಿ ಬರಿಬೇಕು ಎನ್ನುವಂಥ ಗೊಂದಲಕ್ಕೂ ಕೂಡ ನಾವು ಹೋಗ್ತೇವೆ. ಆದ್ದರಿಂದ ಇಲ್ಲಿ ನನಗೆ ಸಹಾಯ ಆಗಬೇಕು, ನನಗೆ ಒಂದು ಆ ಒಂದು ಓದುಗಾರಿಕೆಯಲ್ಲಿ ಸಹಾಯ ಆಗಬೇಕು ಎನ್ನುವ ಕಾರಣದಿಂದ ಈ ರೀತಿ ಪಾಯಿಂಟ್ಸ್ ಮಾಡಿ ನಾನು ಓದ್ತಾ ಇರುವಂಥದ್ದು, ಓದ್ತಾ ಇದ್ದದ್ದು. ಈ ರೀತಿ ಪಾಯಿಂಟ್ಸ್ ಮಾಡಿಕೊಂಡು ಅದರೊಳಗೆ ಏನೆಲ್ಲ ವಿಚಾರಗಳನ್ನು ಕೊಟ್ಟಿದ್ದಾರೆ ಅಂತ ನೋಡ್ಕೊಂಡು ಬರೆಯುವಂಥದ್ದು. ಮೊದಲಿಗೆ ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಂಡು ಹೋಗುವಂಥದ್ದು, ಅದು ನೆನಪಲ್ಲಿ ಇರಲಿಕ್ಕೂ ಕೂಡ ಸಹಾಯ ಮಾಡ್ತದೆ. ಸಂಸ್ಕೃತಿಯ ಸೂಕ್ಷ್ಮಗಳಿಗೂ ಸಂಬಂಧವಿಲ್ಲವೆಂದು ಹೇಳಲಾಗುವುದು.
ಏಳನೇ ಪಾಯಿಂಟ್, ಸಾಹಿತ್ಯದಲ್ಲಿ ತಾತ್ವಿಕ ಬದ್ಧತೆ ಇದ್ದರೆ ಅದು ಕೃತಿಯ ಕಲಾತ್ಮಕತೆಗೆ ಧಕ್ಕೆ ತಂದು ಪ್ರಚಾರದ ಮಟ್ಟಕ್ಕಿಳಿಯುತ್ತದೆ ಎಂಬ ಭಾವನೆ ಇದೆ. ಸಾಹಿತ್ಯದಲ್ಲಿ ತಾತ್ವಿಕ ಬದ್ಧತೆ ಇದ್ದರೆ ಏನಾಗ್ತದೆ ಅಂತ ಹೇಳಿದರೆ ಅದು ಒಂದು ಕಲಾತ್ಮಕತೆಗೆ ಧಕ್ಕೆ ತಂದು ಪ್ರಚಾರ ಮಟ್ಟಕ್ಕಿಳಿತದೆ, ಅದೊಂದು ಪ್ರಚಾರಕ್ಕೆ ಬರ್ತದೆ. ಎಂಟನೇ ಪಾಯಿಂಟ್, ಸಾಹಿತ್ಯ ಎನ್ನುವಂಥದ್ದು ಜೀವನಾವಲಂಬಿ. ಒಂಬತ್ತು, ಕೇವಲ ಕಮಿಟ್ಮೆಂಟ್ ಕಮಿಟೆಡ್ ಬರವಣಿಗೆಯಿಂದ ಕ್ರಾಂತಿಕಾರಿಯಾಗುತ್ತದೆ ಎಂದಾಗಲಿ, ರಾಜಕೀಯ ಗುರಿ ಸಾಧನೆಯಾಗುತ್ತದೆ ಎಂದಾಗಲಿ ಯಾರೂ ಭಾವಿಸಬೇಕಾಗಿಲ್ಲ. ಹತ್ತನೇ ಪಾಯಿಂಟ್, ಇಂದು ಬದ್ಧತೆಯ ಬಗ್ಗೆ ಮಾತನಾಡುತ್ತಿರುವವರು ಹಳ್ಳಿಯ ಬದುಕು, ದೀನದಲಿತರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿದ್ದಾರೆಂಬುದು ನಿಜ. ಹನ್ನೊಂದನೆಯ ಪಾಯಿಂಟ್, ಕಮಿಟೆಡ್ ಬರವಣಿಗೆ ಹಳ್ಳಿ ನಗರ ಎಂದು ಗೆರೆ ಕೊಯ್ಯಬೇಕಿಲ್ಲ, ತನ್ನ ಕೈಗೆಟಕಿದ ಯಾವುದೇ ಬದುಕನ್ನು ಚಿತ್ರಿಸಬಹುದು. ಹನ್ನೆರಡನೇ ಪಾಯಿಂಟ್, ಬದ್ಧ ಸಾಹಿತ್ಯ ಪ್ರತಿಪಾದಕರು ಹಳೆಯ ಮತ್ತು ಪ್ರಮುಖ ಸಮಕಾಲೀನ ಕೃತಿ ಕೃತಿಗಾರರನ್ನು ಸರಾಸಗಟು ತಿರಸ್ಕರಿಸುತ್ತಾರೆ. ಹದಿಮೂರನೆಯ ಪಾಯಿಂಟ್, ಬದ್ಧ ಸಾಹಿತ್ಯ ಪ್ರತಿಪಾದಕರು ಕೆಲವು ಗೊಂದಗ ಗೊಂದಲಗಳಿಗೆ ಕಾರಣವಾಗಿರಬಹುದು. ಹದಿನಾಲ್ಕನೇ ಪಾಯಿಂಟ್, ನಮಗೆ ಸನ್ ಸಂಗತವೆನಿಸದ ಪ್ರತಿಗಾಮಿ ಅಥವಾ ಯಥಾಸ್ಥಿತಿವಾದಿ ಧೋರಣೆಗಳ ಬಗ್ಗೆ ನಮ್ಮ ವಿರೋಧವಿದೆ ಎಂದಾಕ್ಷಣ ಕಲಾತ್ಮಕ ಮೌಲ್ಯಗಳನ್ನು ಸಂಪೂರ್ಣ ಅಲ್ಲಗಳೆಯುತ್ತೇವೆ ಎಂದು ಯಾರೂ ಭಾವಿಸಬೇಕಾಗಿಲ್ಲ. ಈಗ ಈ ಒಂದು ಧೋರಣೆಗಳ ಬಗ್ಗೆ ವಿರೋಧವಿದೆ ಎಂದ ಅಕ್ಷಣ ಕಲಾತ್ಮಕದ ವಿಷಯದಲ್ಲಿ ನಾವು ಯಾವುದೇ ರೀತಿ ಅಲ್ಲಗಳೆಯುವುದಿಲ್ಲ ಎನ್ನುವಂಥ ವಿಚಾರವಾಗಿರುವಂಥದ್ದು. ಸ್ವಲ್ಪ ನಾವು ಅರ್ಥ ಮಾಡಿಕೊಂಡ್ರೆ ಇದನ್ನು ಕೂಡ ನಾವು ಆರಾಮದಲ್ಲಿ ಬರಿತಾ ಹೋಗ್ಬೋದು ಸ್ನೇಹಿತರೆ. ಸಾಹಿತ್ಯ ಮತ್ತು ಬದ್ಧತೆಯಲ್ಲಿ ಬರಗೂರು ರಾಮಚಂದ್ರಪ್ಪ ಅವರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಒಂದು ಸಾಹಿತ್ಯವನ್ನು ಬರಿಬೇಕಾದ್ರೆ ಅದಕ್ಕೆ ತಾತ್ವಿಕತೆ ಬೇಕಾ, ಬದ್ಧತೆ ಬೇಕಾ? ಒಂದು ವೇಳೆ ಒಬ್ಬ ಸಾಹಿತ್ಯಗಾರನಿಗೆ ಆ ಬದ್ಧತೆ ಮತ್ತು ತಾತ್ವಿಕತೆ ಇಲ್ಲ ಅಂತ ಹೇಳಿದರೆ ಅವನು ಸಾಹಿತ್ಯಗಾರನಾಗಲಿಕ್ಕೆ ಸಾಧ್ಯ ಇಲ್ವಾ? ಇರಲೇಬೇಕಾ? ಇದ್ದರೆ ಒಳ್ಳೆಯದಾ? ಇದ್ದರೆ ಏನಾಗ್ತದೆ ಎನ್ನುವಂಥ ವಿಚಾರ ಮಾತ್ರ ಇಲ್ಲಿರುವಂಥದ್ದಾಗಿರುವಂಥದ್ದು. ಬರಗೂರು ರಾಮಚಂದ್ರಪ್ಪನವರು ಸಾಹಿತ್ಯ ಮತ್ತು ಬದ್ಧತೆ ಎಂಬುದು ನಿಮಗಿಟ್ಟಿರುವ ಪಠ್ಯ ವಿಮರ್ಶೆ ಅಂತ ಅವರು ಹೇಳ್ತಾ ಇದ್ದಾರೆ. ಸಾಹಿತ್ಯ ಬದ್ಧತೆ ಎಂಬುದು ಆಧುನಿಕ ಸಾಹಿತ್ಯ ವಿಮರ್ಶೆಯ ಕ್ಷೇತ್ರದಲ್ಲಿ ಬಳಕೆಯಾಗಿರುವಂಥ ಒಂದು ವಿಮರ್ಶೆಗೆ ತಂದಂತಹ ಒಂದು ಭಾಗ. ಇಲ್ಲಿ ಯಾವುದೇ ಒಂದು ವಿಚಾರವನ್ನು ವಿಮರ್ಶೆಯನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮಹತ್ವದ ಕವಿಕೃತಿಗಳಿಗೆ ಒಂದು ನಿಷ್ಠೆ ಅಥವಾ ಬದ್ಧತೆ ಇದ್ದು ಅದರ ಮೂಲ ನೆಲೆಯನ್ನು ನಾವು ಒಪ್ಪಲಿ ಬಿಡಲಿ, ಕನಿಷ್ಠ ಸಾಂಸ್ಕೃತಿಕ ದಾಖಲೆಗಳಿಗಾಗಿ ಆ ಕೃತಿಗಳಿಗೆ ಮಹತ್ವವಿದೆ ಎಂದು ಭಾವಿಸಿ ಅಧ್ಯಯನ ಮಾಡುವುದು ಅವಶ್ಯಕವಾಗಿರುವಂಥದ್ದು. ಈ ದೇಶದ ಪುಣ್ಯತೆಗಳೆಂದು ಪ್ರಸಿದ್ಧವಾದಂತಹ ರಾಮಾಯಣ ಮಹಾಭಾರತಗಳಲ್ಲಿ ತಾತ್ವಿಕ ನಿಷ್ಠೆ ಇಲ್ಲವೆಂದು ಹೇಳಲು ಸಾಧ್ಯವಿಲ್ಲ. ಆ ಕಾಲದಲ್ಲಿ ಸಮಾಜ ಜೀವನವನ್ನಾಳುತ್ತಿದ್ದ ಮೌಲ್ಯಗಳ ಆಶಯ ಅವುಗಳಲ್ಲಿ ಅಂತರ್ಗತವಾಗಿಲ್ಲವೇ ಎಂದು ಯಾವುದೇ ನಂಬಿಕೆ ಮೌಲ್ಯ ಸ್ಥಿತಿಯನ್ನು ಮುಟ್ಟಬೇಕಾದರೆ ತತ್ವಜ್ಞಾನದ ಬೆಂಬಲವೂ ಇರುತ್ತದೆ ಎಂಬುದನ್ನು ಚಿಂತಿಸ್ತಾರೆ. ಹಾಗಾಗಿ ಬದ್ಧತೆ ಎಂಬುದು ಒಂದು ಸೃಜನಶೀಲ ಕೃತಿಯ ಹಿನ್ನೆಲೆಯಲ್ಲಿ ಹೂರಣವಾಗಿ ಬರುವುದರಿಂದ ಈ ಕೃತಿಯ ಗಟ್ಟಿತನಕ್ಕೆ ಕಾರಣವಾಗಿ ಸಾಮಾಜಿಕವಾಗಿ ತುಂಬ ಗಮನಾರ್ಹವಾಗಿ ಪಡೆದುಕೊಳ್ಳುವುದು. ಕೇವಲ ಕಮಿಟೆಡ್ ಬರವಣಿಗೆ, ಕಮಿಟ್ ಮಾಡಿರುವಂತಹ ಇದನ್ನು ಬರೀಲೇಬೇಕು ಎನ್ನುವಂಥ ಒಂದು ಕಮಿಟ್ಮೆಂಟ್ ಇರ್ತದೆ ಅಥವಾ ಕಮಿಟೆಡ್ ಬರವಣಿಗೆ ಅಂತ ಇರ್ತದೆ. ಆ ರೀತಿ ಬರಿತಾ ಹೋಗಬೇಕಾದ್ರೆ ನಿಮ್ಮಲ್ಲಿ ಬದ್ಧತೆ ಅಥವಾ ತಾತ್ವಿಕತೆ ಇರ್ತದಾ ಅಥವಾ ಇದ್ದೇ ಇರಲೇಬೇಕಾ, ಇಲ್ಲದಿದ್ದರೆ ಸಾಹಿತಿಗಾರನಾಗಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಪ್ರಶ್ನೆಗಳು ಬರ್ತಾ ಜೊತೆಗೆ ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಂಡು ಹೋಗಿ ಸ್ನೇಹಿತರೆ. ಮೊದಲನೇ ಪಾಯಿಂಟ್ಸ್, ಸಾಮಾಜಿಕ ಕಳಕಳಿಯ ಹಿನ್ನೆಲೆಯಲ್ಲಿ ಸಾಹಿತ್ಯ ಬದ್ಧತೆ ಮತ್ತು ತಾತ್ವಿಕ ನಿಷ್ಠೆ ಅಗತ್ಯ. ಅಂದರೆ ಇಂದಿನ ಸಮಾಜದಲ್ಲಿ ಈ ಒಂದು ಸಮಾಜದ ಕಳಕಳಿಯ ಹಿನ್ನೆಲೆಯಲ್ಲಿ ಸಾಹಿತ್ಯದಲ್ಲಿ ಬದ್ಧತೆ ಬೇಕು, ತಾತ್ವಿಕತೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯ ಕಾರಣದಿಂದಲೇ ವಿವಾದವೂ ಎದ್ದಿರಬೇಕು. ಇಲ್ಲದಿದ್ದರೆ ಶ್ರೀ ಕೀರ್ತಿನಾಥ ಕುರ್ತಕೋಟಿಯವರಂತಹ ಪ್ರಸಿದ್ಧ ವಿಮರ್ಶಕರು ಕೂಡ ಇದರ ಒಳಿತು ಕೆಡಕು, ಜ್ಞಾನ ಅಜ್ಞಾನ, ನ್ಯಾಯ ಅನ್ಯಾಯ, ಕತ್ತಲೆ ಬೆಳಕು ಈ ರೀತಿಯಾಗೆಲ್ಲ ವಿಮರ್ಶೆಯನ್ನು ಮಾಡ್ತಾ ಹೋದರು. ಬದ್ಧತೆ ಬೇಕು, ಅದರ ಜೊತೆಗೆ ತಾತ್ವಿಕ ನಿಷ್ಠೆ ಬೇಕು ಅಂತ ಇಲ್ಲಿ ವಿವರಿಸ್ತಾ ಇರುವಂಥದ್ದು. ಎರಡನೇ ಪಾಯಿಂಟ್ಸಲ್ಲಿ ನೋಡಿದರೆ, ಸಾಹಿತ್ಯದಲ್ಲಿ ಬದ್ಧತೆಯ ಪ್ರಶ್ನೆ ಬಂದಾಗ ಅದನ್ನು ಯಾವುದೇ ಒಬ್ಬ ಪ್ರತಿಪಾದಕರು ಮಂಡಿಸಲಿಲ್ಲ, ಬದ್ಧತೆ ಬೇಕೇ ಬೇಕು ಎನ್ನುವಂಥದ್ದು ಪ್ರಣಾಳಿಕೆಯನ್ನು ಹಾಕಿ ಹೇಳಲಿಲ್ಲ. ಆದ್ದರಿಂದ ಇಂಥವರು ವಾದ ವೈಖರಿ ಹೀಗೇ ಇರಬೇಕೆಂದು ಲೆಕ್ಕಾಚಾರ ಹಾಕಿ ಅದಕ್ಕೆ ಪ್ರತಿಕ್ರಿಯೆ ಸೂಚಿಸುವ ಪರಿಪಾಠ ಕನ್ನಡ ಸಾಹಿತ್ಯ ಕ್ಷೇತ್ರದ ದುರಂತಗಳಲ್ಲೊಂದು. ಆದರೆ ಕನ್ನಡ ಸಾಹಿತ್ಯದ ದುರಂತ ಏನು ಅಂತ ಅವರು ಹೇಳ್ತಾ ಇದ್ದಾರೆ, ಒಬ್ಬೊಬ್ಬರು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ, ಒಬ್ಬೊಬ್ಬರು ಆ ರೀತಿಯ ಪ್ರಕ್ರಿಯೆಯನ್ನು ಕೊಡ್ತಾ ಇದ್ದಾರೆ ಅಷ್ಟೇ ಹೊರತು ಯಾರೂ ಕೂಡ ಅದನ್ನು ಹೀಗೇ ಆಗಬೇಕು ಪ್ರಣಾಳಿಕೆಯಲ್ಲಿ ಹಾಕಿ ಯಾರೂ ಮಂಡಿಸಲಿಲ್ಲ. ಒಬ್ಬರ ಒಂದು ಲೆಕ್ಕಾಚಾರ ಒಂದು ರೀತಿ ಇದ್ದರೆ ಮತ್ತೊಬ್ಬರ ಲೆಕ್ಕಾಚಾರ ಬೇ ಬೇರೆ ರೀತಿ ಇರ್ತದಲ್ವ. ಆದ ಕಾರಣ ಕಡೇ ಪಕ್ಷ ಬದ್ಧತೆಯನ್ನು ಕುರಿತು ಖಚಿತವಾಗಿ ಒಂದು ಬರವಣಿಗೆಯಲ್ಲಿ ಪ್ರಸ್ತಾಪಿಸಿದವರ ಬಳಿ ಚರ್ಚಿಸಿ ತೀರ್ಮಾನಕ್ಕೆ ಬರ್ಬೋದಿತ್ತು. ನನ್ನ ಬಳಿ ಕೆಲವರು ಪ್ರಸ್ತಾಪಿಸಿದಾದರೂ ಕೂಡ ಬದ್ಧತಾವಾದಿಗಳನ್ನು ಧಿಕ್ಕರಿಸಲು ಬೇಕಾದ ಆಧಾರ ಸಾಮಗ್ರಿ ನನ್ನಿಂದ ದೊರೆಯದಿದ್ದರಿಂದಲೇನೋ ಅದನ್ನು ಗಮನಿಸದಂತೆ ಕಾಣಲಿಲ್ಲ. ಈಗ ಅದಕ್ಕೆ ಒಂದು ಸಾಕ್ಷಿ ಬೇಕು. ಒಂದು ಸಾಹಿತ್ಯ ಅಂತ ಬಂದಾಗ ಅದರಲ್ಲಿ ಬದ್ಧತೆ ಇದೆ ಅಂತ ಹೇಳಲಿಕ್ಕೂ ಕೂಡ ಹೇಳಲಿಕ್ಕೂ ಕೂಡ ಅದರಲ್ಲಿ ಒಂದು ಸಾಕ್ಷಿ ಬೇಕು. ಇಲ್ಲಿ ಲೇಖಕರ ಹತ್ರ ಅವರು ಬಂದು ಕೇಳಿದ್ದಾರೆ, ಆದರೆ ಅವರ ಅವರು ಹೇಳಿದ ಮಾತನ್ನು ಅವರು ಅಷ್ಟೇನು ಮುಖ್ಯವಾಗಿ ತಗೊಳ್ಳಿಲ್ಲ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಮೂರನೇ ಪಾಯಿಂಟ್ಸ್ಗೆ ಬಂದಾಗ, ಬದ್ಧತೆ ಎನ್ನುವಂಥ ಒಂದು ಮಾತನ್ನು ಸಂಪೂರ್ಣವಾಗಿ ಧಿಕ್ಕರಿಸುವಂಥದ್ದಲ್ಲ, ಅದರಲ್ಲಿ ತಾತ್ವಿಕ ನಿಷ್ಠೆ ಬೇಕು ಅಂತ ಹೇಳ್ತಾ ಜೊತೆಗೆ ಅವ್ರು ಹೇಳ್ತಾ ಇದ್ದಾರೆ, ಸರಿ ನೀವು ಬದ್ಧತೆ ತಾತ್ವಿಕ ನಿಷ್ಠೆ ಏನೇ ಇರಲಿ, ಆದರೆ ಮೊದಲಿಗೆ ಏನು ತಿಳ್ಕೊಳ್ಳಿ, ಕನ್ನಡ ಸಾಹಿತ್ಯವನ್ನಾದರೂ ಚೆನ್ನಾಗಿ ಗಮನಿಸಿ, ಹಳೆಗನ್ನಡ ಸಾಹಿತ್ಯದಲ್ಲಿ ಇರುವಂಥ ಯಾವುದೇ ವಿಚಾರವನ್ನು ಅರ್ಥ ಮಾಡಿಕೊಳ್ಳಿ ಅಂತ ಇಲ್ಲಿ ಅವರು ಹೇಳ್ತಾ ಇರುವಂಥದ್ದು. ನಾಲ್ಕನೇ ಪಾಯಿಂಟ್ಸ್ಗೆ ಬಂದಾಗ, ಶೋಷಣೆಯ ಸೂಕ್ಷ್ಮಗಳನ್ನು ಹೊಂದಿದ್ದು ಸಮಾಜ ಜೀವನ ನೈತಿಕ ನಿಯಂತ್ರಣ ಶಕ್ತಿ ಎಂಬಂತೆ ಹಾಸುಹೊಕ್ಕಾಗಿದ್ದ ಧರ್ಮ ನಮ್ಮ ಹಳೆಗನ್ನಡ ಕವಿಗಳಿಗೊಂದು ನಂಬಿಕೆ ನಿಷ್ಠೆಯನ್ನು ಒದಗಿಸಿಲ್ಲವೇ? ಈಗ ಅವತ್ತಿನ ಸಾಂಸ್ಕೃತಿಕ ಸಂದರ್ಭದಲ್ಲಿ ಶೋಷಣೆಯ ಸೂಕ್ಷ್ಮಗಳನ್ನು ಹೊಂದಿದ್ದ ಸಮಾಜ, ಶೋಷಣೆ ಎಲ್ಲ ಆಗ್ತಾ ಇತ್ತು ಸಮಾಜ ಜೀವನದಲ್ಲಿ. ಅದನ್ನು ನಿಯಂತ್ರಣವನ್ನು ಮಾಡಿಸುವಂಥ ಶಕ್ತಿ ಅಂದರೆ ಧರ್ಮ, ಧರ್ಮದ ಮುಖಾಂತರ ಅವುಗಳನ್ನೆಲ್ಲ ನಿಯಂತ್ರಣವನ್ನು ಮಾಡ್ತಾ ಇದ್ದರು. ಅದನ್ನು ಹಳೆಗನ್ನಡದ ಕವಿ ಕವಿಗಳಿಗೊಂದು ಆ ಒಂದು ನಂಬಿಕೆ ನಿಷ್ಠೆಯನ್ನು ತಂದದ್ದು ಅದುವೇ ಅಲ್ವಾ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಐದನೇ ಪಾಯಿಂಟ್ಸಲ್ಲಿ ಬದ್ಧತೆ ಅಥವಾ ಕಮಿಟ್ಮೆಂಟ್ ಎಂಬ ಮಾತು. ಒಂದು ಸಾಹಿತ್ಯವನ್ನು ಬರಿತಾ ಇದ್ದೇನೆ, ಸಾಹಿತ್ಯ ಅಂದರೆ ಏನು? ಸಾಹಿತ್ಯ ಅಂದರೆ ಒಂದು ಕವಿತೆ ಬರೆಯುವುದು, ಒಂದು ಕವನ ಬರೆಯುವುದು, ಒಂದು ಪ್ರಬಂಧ ಬರೆಯುವುದು, ಯಾವುದೇ ಒಂದು ಪ್ರಬಂಧ, ಕವಿತೆ, ಕವನ, ವಿಮರ್ಶೆ ಈ ರೀತಿಯಾಗಿ ಬರಿತಾ ಹೋಗುವಂಥದ್ದನ್ನು ಸಾಹಿತ್ಯ ಅಂತ ಹೇಳುವಂಥದ್ದು. ಅದರಲ್ಲಿ ಒಂದು ಬದ್ಧತೆ ಬೇಕು ಸರಿ, ಕಮಿಟ್ಮೆಂಟ್ ಇದ್ದರೆ, ಬದ್ಧತೆ ಇಲ್ಲದಿದ್ದರೂ ಕೂಡ ಕಮಿಟ್ಮೆಂಟಿಗೋಸ್ಕರ ನಾವು ಬರೀಲೇಬೇಕು. ಇಂತಿಷ್ಟು ನಮಗೆ ಬರೆದು ಕೊಡಿ ಅಥವಾ ಇಂತಿಷ್ಟು ಕವನವನ್ನು ನಮಗೆ ಬೇಕು ಅಂತ ಒಂದು ಕಮಿಟ್ಮೆಂಟ್ ಮಾಡಿಕೊಂಡ್ರೆ ಅಂಥ ಸಂದರ್ಭದಲ್ಲಿ ಬರೀಲೇಬೇಕಲ್ವಾ? ಆ ಸಂದರ್ಭದಲ್ಲಿ ಆ ಬದ್ಧತೆಯ ಮಾತು ಬರುವುದಿಲ್ಲ. ಇಲ್ಲಿ ಆಗ ಶ್ರದ್ಧೆ ಬೇಕು, ಆಲೋಚನಾ ಕ್ರಮಗಳು ಬೇಕು, ಅದನ್ನು ರೂಪಿಸಿದ ನಿಯಂತ್ರಿಸಿದ ನೆಲೆಯೊಂದು ಕಾಣಸಿಗ್ತದೆ ಅಂತ ಹೇಳ್ತಾ ಇದ್ದಾರೆ. ಆರನೇ ಪಾಯಿಂಟ್ಸಲ್ಲಿ ನೋಡಿದರೆ ಸಂಸ್ಕೃತಿಯ ಸೂಕ್ಷ್ಮಗಳಿಗೂ ಸಂಬಂಧವಿಲ್ಲವೆಂದು ಹೇಳಲಾಗುವುದು. ಈಗ ಅವರು ಇದೇ ಮಾತುಗಳನ್ನು ಅಡಿಗರಿಗೂ ಅನ್ವಯಿಸಿ ನೋಡಬಹುದು. ರಾಜಕೀಯ ಪಕ್ಷವೊಂದನ್ನು ಪ್ರತಿನಿಧಿಸಿದ್ದಕ್ಕೂ ಅವರ ಕಾವ್ಯದಲ್ಲಿ ಅಂತರ್ಗತವಾಗಿರುವ ಸಂಸ್ಕೃತಿಯ ಸೂಕ್ಷ್ಮಗಳಿಗೂ ಸಂಬಂಧವಿಲ್ಲವೆಂದು ಹೇಳಲಾಗುವುದು. ಇಲ್ಲಿ ಅವರು ಹೇಳ್ತಾ ಇದ್ದಾರೆ, ಸಂಸ್ಕೃತಿ ಮತ್ತು ಸೂಕ್ಷ್ಮಕ್ಕೆ ಅಡಿಗರು ಮಾಡದಿರುವಂತಹ ಕಾವ್ಯ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಸೂಕ್ಷ್ಮತೆ ಸಹ ಬೇಕು, ಅಲ್ಲಿ ಒಂದು ಸಂಸ್ಕೃತಿ ಒಂದು ವಿಷಯ ಕೂಡ ಬೇಕು ಎನ್ನುವ ಸಂಸ್ಕೃತಿ ಮತ್ತು ಸೂಕ್ಷ್ಮತೆ ಎರಡೂ ಕೂಡ ಬೇಕು ಅಂತ ವಿವರಿಸ್ತಾರೆ.
ಯಾವುದೇ ಒಂದು ಪಾಯಿಂಟ್ಸನ್ನು ನೀವು ತಗೊಂಡ್ರೆ ಅಲ್ಲಿ ಇರುವ ರೀತಿಯಲ್ಲೇ ಬರೀಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಅರ್ಥ ಮಾಡಿಕೊಂಡು ನಿಮಗೆ ಏನೆಲ್ಲ ಅರ್ಥ ಆಗಿದೆ ಅದರೊಳಗೆ ಏನು ಅಂಥದ್ದನ್ನು ಬರಿತಾ ಹೋಗುವಂಥದ್ದಷ್ಟೇ. ಇಲ್ಲಿ ತುಂಬ ಜನ ತುಂಬ ಟೆನ್ಷನ್ ಮಾಡ್ಕೊಳ್ತಿದ್ದೀರ, ಯಾವ ರೀತಿ ಬರೀದು, ಏ ಆ ಪ್ರಶ್ನೆಗೆ ಯಾವ ರೀತಿ ಬರೀಬೇಕು ಎನ್ನುವಂಥದ್ದು. ಇಲ್ಲಿ ಚಿಂತೆಯೇ ಮಾಡ್ಕೊಳ್ಬೇಡಿ, ಪಾಯಿಂಟ್ಸನ್ನು ಕಲೀರಿ. ನೀವು ಸರಿಯಾಗಿ ಪಾಯಿಂಟ್ಸನ್ನು ಕಲ್ತ್ಕೊಂಡ್ರೆ ನಂತರ ಅದರೊಳಗಿರುವಂಥ ವಿಚಾರವನ್ನು ಒಮ್ಮೆ ಜಸ್ಟ್ ನೋಡ್ತಾ ಹೋಗುವಂಥದ್ದು, ಅಥವಾ ಮೇಲಿಂದ ಮೇಲೆ ನೋಡ್ಕೊಳ್ಳಿ ಅದರೊಳಗೆ ಏನು ವಿಚಾರ ಇದೆ ಎನ್ನುವಂಥದ್ದು, ಏನು ನಿಮಗೆ ಅರ್ಥ ಆಗಿದೆ, ನಿಮ್ಮ ವಿಚಾರಧಾರೆಯಲ್ಲಿ ಯಾವೆಲ್ಲ ವಿಷಯಗಳು ಬಂದಿದೆ ಅದನ್ನೇ ಬರಿತಾ ಹೋಗುವಂಥದ್ದು ಅಷ್ಟೇ. ಪುಟವನ್ನು ತುಂಬಿಸಬೇಕು. ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟು ಬರಿತಾ ಹೋಗುವಂಥ ಕೆಲಸಗಳನ್ನು ಮಾಡಿ ಸ್ನೇಹಿತರೆ. ಪಾಯಿಂಟ್ಸ್ ಗೊತ್ತಿರಲಿ, ಆ ಪಾಯಿಂಟ್ಸ್ಗಳನ್ನು ಸರಿ ಸರಿಯಾಗಿ ಕಲೀರಿ. ವಿವರಣೆಯನ್ನು ನಿಮಗೆ ಏನು ವಿವರಣೆ ಅದರೊಳಗೆ ನಿಮಗೆ ನೆನಪಿಗೆ ಬರ್ತದೋ ಅದನ್ನೇ ಬರಿತಾ ಹೋಗುವಂಥದ್ದು. ಏಳನೇ ಏಳನೇ ಪಾಯಿಂಟ್ಸಲ್ಲಿ ಸಾಹಿತ್ಯದಲ್ಲಿ ತಾತ್ವಿಕ ಬದ್ಧತೆ ಇದ್ದರೆ ಅದು ಕೃತಿಯ ಕಲಾತ್ಮಕತೆಗೆ ದಕ್ ಧಕ್ಕೆ ತಂದು ಪ್ರಚಾರದ ಮಟ್ಟಕ್ಕಿಳಿಯುತ್ತದೆ ಎಂಬ ಭಾವನೆ ಇದೆ. ಈಗ ಒಂದು ವೇಳೆ ಒಂದು ಸಾಹಿತ್ಯದಲ್ಲಿ ತಾತ್ವಿಕ ಬದ್ಧತೆ ಇದೆ ಅಂತಾದರೆ ಅಂಥ ಒಂದು ಕಲಾ ಕಲಾತ್ಮಕತೆಗೆ ಅದೇನಾಗ್ತದೆ ಅಂದರೆ ಪ್ರಚಾರ ಮಾಡಲಿಕ್ಕೆ ಪ್ರಚಾರ ಒಂದು ಪ್ರಚಾರ ಮಾಡುವಂತಹ ಮಟ್ಟಕ್ಕೆ ಕೂಡ ಇಳಿಬಹುದು ಎನ್ನುವಂಥ ಭಾವನೆ ಇದೆ. ಇಲ್ಲಿ ಕಲಾತ್ಮಕತೆಯನ್ನು ಖಂಡಿತ ಅಲ್ಲಗಳೆಯುವುದಲ್ಲ, ವಸ್ತುವೊಂದು ಉತ್ತಮ ಕಲಾರೂಪ ಪಡೆಯಬೇಕೆಂಬ ಬಗ್ಗೆ ಎರಡು ಮಾತಿಲ್ಲ. ಕೃತಿಯ ಬದ್ಧ ಧೋರಣೆಯ ನಮಗೆ ಒಪ್ಪಿತವಾಗಿದ್ದಾಗಲೂ ಕೂಡ ಅದು ಆ ರೀತಿ ಅಂತಲ್ಲ, ಒಂದು ವೇಳೆ ಆ ರೀತಿ ಆದರೆ ಅದು ಪ್ರಚಾರ ಮಾಡುವಂತಹ ಮಟ್ಟಕ್ಕಿಳಿಯುತ್ತದೆ ಎಂಬ ಭಾವನೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸಾಹಿತ್ಯ ಜೀವಲಾ ಜೀವನಾವಲಂಬಿ. ಲೇಖಕರ ಪ್ರಕಾರ ಇಲ್ಲಿ ಸಾಹಿತ್ಯ ಎಂಬುದು ಜೀವನಾವಲಂಬಿ ಎಂಬ ಮಾತು ನವ್ಯ ಕಾವ್ಯದ ಉಗಮದ ಸಂದರ್ಭದಲ್ಲಿ ಗಟ್ಟಿಯಾಗಿ ಕೇಳಿಬಂದಿರುವಂಥದ್ದು. ಜೀವನವೆನ್ನುವುದು ಒಂದು ಸಮಾಜದ ಬೇರೆ ಬೇರೆ ಅಂಗಗಳಿಂದ ಪ್ರತ್ಯೇಕಗೊಂಡ ಸ್ವತಂತ್ರ ಘಟಕವಲ್ಲ. ರಾಜಕೀಯ, ಸಂಸ್ಕೃತಿ, ಆರ್ಥಿಕ ಸ್ಥಿತಿ ಈ ರೀತಿಯಾಗಿ ಅದು ಸಾಹಿತ್ಯ ಕೂಡ ಅದರ ಜೊತೆಗೆ ಸೇರಿಕೊಂಡಿರುವಂಥದ್ದು. ಇನ್ನು ಒಂಬತ್ತನೇ ಪಾಯಿಂಟ್ಸಲ್ಲಿ ನೋಡಿದರೆ, ಕೇವಲ ಕಮಿಟೆಡ್ ಬರವಣಿಗೆಯಿಂದ ಕ್ರಾಂತಿಕಾರಿಯಾಗುತ್ತದೆ ಎಂದಾಗಲಿ ರಾಜಕೀಯ ಗುರಿ ಸಾಧನೆಯಾಗುತ್ತದೆ ಎಂದಾಗಲಿ ಯಾರೂ ಭಾವಿಸಬೇಕಾಗಿಲ್ಲ. ಒಂದು ವೇಳೆ ಸಾಹಿತ್ಯವನ್ನು ಬರಿಬೇಕಾದರೆ ಕಮಿಟೆಡ್ ಸಾಹಿತ್ಯಗಳನ್ನು ನಾವು ಒಬ್ಬರು ಹೇಳಿದ್ದನ್ನು ನಾವು ಬರಿತಾ ಇದ್ದೇವೆ ಅಂತ ಹೇಳಿದರೆ ಅದರಿಂದ ಕ್ರಾಂತಿ ಆಗ್ತದೆ ಅಂತ ನೀವು ಭಾವಿಸಬೇಡಿ, ಅಥವಾ ಅದು ಏನೋ ಒಂದು ಹೊಸ ಬೆಳ ಇದಾಗ್ತದೆ, ಹೊಸ ಬದಲಾವಣೆಗಳಾಗ್ತದೆ ಎನ್ನುವಂಥದ್ದು ಭಾವಿಸಬೇಕಾಗಿಲ್ಲ. ಅಥವಾ ರಾಜಕೀಯ ಒಂದು ಗುರಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಒಂದು ರಾಜಕೀಯ ಗುರಿ ತಲುಪಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನೀವು ಭಾವಿಸಬೇಕಾಗಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹತ್ತನೇ ಪಾಯಿಂಟ್ಸಲ್ಲಿ ನಾವು ನೋಡಿದರೆ, ಬದ್ಧತೆಯ ಬಗ್ಗೆ ಮಾತನಾಡುತ್ತಿರುವವರು ಹಳ್ಳಿಯ ಬದುಕು, ದೀನದಲಿತರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿದ್ದಾರೆಂಬುದು ನಿಜ.
ಇಲ್ಲಿ ಹೇಳ್ತಾ ಇದ್ದಾರೆ, ಒಂದು ಸಾಹಿತ್ಯದಲ್ಲಿ ಬದ್ಧತೆ ಮತ್ತು ತಾತ್ವಿಕ ನಿಷ್ಠೆ ಅಗತ್ಯ ಇರ್ಬೋದು, ಅಗತ್ಯ ಇಲ್ಲದೇ ಇರ್ಬೋದು. ಆದರೆ ಯಾವಾಗ ಒಬ್ಬರು ಬದ್ಧತೆಯ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಸಾಹಿತ್ಯದಲ್ಲಿ ತಾತ್ವಿಕ ನಿಷ್ಠೆಯ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅವರು ಹಳ್ಳಿಯ ಬದುಕಿನ ಬಗ್ಗೆ ಕೂಡ ಮಾತನಾಡ್ತಾರೆ, ಹಳ್ಳಿಯ ಬದುಕಿನ ಬಗ್ಗೆ ಕೂಡ ಅವರು ಕಾಳಜಿಯನ್ನು ವಹಿಸ್ತಾರೆ, ದೀನದಲಿತರ ಬ ಅವರಿಗೆ ಉಂಟಾಗುವ ತೊಂದರೆಗಳ ಬಗ್ಗೆ ಕೂಡ ಅವರು ಕಾಳಜಿಯನ್ನು ವಹಿಸುವವರಾಗಿರ್ತಾರೆ ಎಂದು ನಾವು ಅರ್ಥ ಮಾಡಿಕೊಳ್ಬೇಕು. ಹನ್ನೊಂದನೇ ಪಾಯಿಂಟ್ಸಲ್ಲಿ ಕಮಿಟೆಡ್ ಬರವಣಿಗೆ ಹಳ್ಳಿ ನಗರ ಎಂದು ಗೆರೆ ಕೊಯ್ಯಬೇಕಿಲ್ಲ, ತನ್ನ ಕೈಗೆಟುಕಿದ ಯಾವುದೇ ಬದುಕನ್ನು ಚಿತ್ರಿಸಿದ. ಈಗ ಕಮಿಟ್ ಬರವಣಿಗೆ ಕಮಿಟೆಡ್ ಬರವಣಿಗೆ ಅಂದರೆ ಒಬ್ಬರು ಹೇಳ್ತಾ ಇದ್ದಾರೆ ಬರವಣಿಗೆ ಅಂತ ಹೇಳಿದ ತಕ್ಷಣ ಅದು ಹಳ್ಳಿ ಹಳ್ಳಿಯವರು ಬರೆಯುವಂಥದ್ದು ಅಥವಾ ನಗರದವರು ಬರೆಯುವಂಥದ್ದು ಅಂತ ಏನೂ ಅದರಲ್ಲಿ ಹೇಳಬೇಕು ಅಂತ ಇಲ್ಲ. ಅದು ಯಾರು ಯಾರಿಗೆ ಅದು ಸಿಗ್ತದೆ, ಯಾರಿಗೆ ಅದು ಯೋಗ ಬರ್ತದೆ ಅವರು ಮಾಡುವಂಥದ್ದು, ಅವರಿಗೆ ಇವರಿಗೆ ಅಂತ ಏನೂ ಇಲ್ಲ. ಹನ್ನೆರಡನೇ ಪಾಯಿಂಟ್, ಬದ್ಧ ಸಾಹಿತ್ಯ ಪ್ರತಿಪಾದಕರು ಹಳೆಯ ಮತ್ತು ಪ್ರಮುಖ ಸಮಕಾಲೀನ ಕೃತಿ ಕೃತಿಗಾರರನ್ನು ಸರಾಸಗಟ್ಟು ತಿರಸ್ಕರಿಸುತ್ತಾರೆಂದು ಕೆಲವರು ಭಾವಿಸಿದಂತಿದೆ. ಇನ್ನು ಅನೇಕ ವಿಮರ್ಶೆ ಮಾಡ್ತಾ ಮಾಡ್ತಾ ಕೆಲವರು ಆ ವಿಷಯವನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತ ಭಾವಿಸ್ತಾರೆ. ಬದ್ಧ ಸಾಹಿತ್ಯ ಪ್ರತಿಪಾದಕರು, ಸಾಹಿತ್ಯ ಈಗ ಒಂದು ಬದ್ಧತೆಯನ್ನು ಹೊಂದಿರುವಂತಹ ಸಾಹಿತ್ಯಗಾರರೆಲ್ಲ ಇರ್ತಾರೆ. ಸಾಹಿತ್ಯದಲ್ಲಿ ಬದ್ಧತೆ ತುಂಬಾ ಅವಶ್ಯಕ, ಅದಿರಲೇಬೇಕು ಎನ್ನುವಂಥ ವಾದ ಮಾಡುವವರು ಇದ್ದಾರಲ್ಲ, ಪ್ರತಿಪಾದನೆಯನ್ನು ಮಾಡುವವರು, ಅವರೇನು ಮಾಡ್ತಾರೆ, ಹಳೆಯ ಮತ್ತು ಪ್ರಮುಖ ಸಮಕಾಲೀನ ಕೃತಿ ಕೃತಿಗಾರರನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತ ನಾವು ಭಾವಿಸ್ಬೇಕಂತ ಇಲ್ಲ ಅಂತ ಅವರು ಇಲ್ಲಿ ಹೇಳ್ತಾ ಇರುವಂಥದ್ದು. ಕೆಲವರು ಅಂದ್ಕೊಳ್ತಾರೆ ಅವರು ನಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ, ಹಳೆಯ ಸಾಹಿತ್ಯವನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಥವಾ ಪ್ರಮುಖ ಸಮಕಾಲೀನ ಕೃತಿಯನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತ ನಾವು ಆ ರೀತಿಯಾಗಿ ಭಾವಿಸಬಾರ್ದು ಅಂತ ಹೇಳ್ತಾರೆ. ಬದ್ಧ ಸಾಹಿತ್ಯ ಪ್ರತಿಪಾದಕರು ಕೆಲವು ಗೊಂದಗಳ ಗೊಂದಲಗಳಿಗೆ ಕಾರಣವಾಗಿರ್ಬೋದು. ಇನ್ನು ಬದ್ಧವಾಗಿ ಸಾಹಿತ್ಯದಲ್ಲಿ ಬದ್ಧತೆಯನ್ನು ಹೊಂದಿರುವಂಥವರು ಕೂಡ ಅನೇಕ ಗೊಂದಲಕ್ಕೂ ಗುರಿಯಾಗ್ತಾರೆ. ಈಗ ಬದ್ಧತೆ ಇಲ್ಲ ಅಂತ ತಕ್ಷಣ ಸಾಹಿತ್ಯಗಾರನಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ತಪ್ಪು. ಒಬ್ಬ ಸಾಹಿತ್ಯಗಾರನಾಗಿದ್ದಾನೆ ಅಂತ ಹೇಳಿದರೆ ಅವನಲ್ಲಿ ಬದ್ಧತೆ ಇದೆ ಅಂತ ಹೇಳ್ಕೊಳ್ಳುವ, ಅಥವಾ ಬದ್ಧತೆ ಇದ್ದವನಿಗೆ ಏನಾಗ್ತದೆ ಅಂದರೆ ಅವನಿಗೂ ಕೂಡ ಕೆಲವು ಗೊಂದಲಗಳಿರ್ತದೆ. ಬದ್ಧತೆ ಇಲ್ಲದವನಿಗೆ ಮಾತ್ರ ಅಲ್ಲ ಗೊಂದಲ, ಬದ್ಧತೆ ಇದ್ದವನಿಗೂ ಕೂಡ ಗೊಂದಲ ಆಗ್ತದೆ ಅಂತ ಹೇಳುವಂಥದ್ದು. ಹದಿನಾಲ್ಕನೇ ಪಾಯಿಂಟಲ್ಲಿ ನಮಗೆ ಸಂಗತವೆನಿಸದ ಪ್ರತಿಗಾಮಿ ಅಥವಾ ಯಥಾಸ್ಥಿತಿವಾದಿ ಧೋರಣೆಗಳ ಬಗ್ಗೆ ನಮ್ಮ ವಿರೋಧವಿದೆ ಎಂದಾಕ್ಷಣ ಕಲಾತ್ಮಕ ಮೌಲ್ಯಗಳನ್ನು ಸಂಪೂರ್ಣ ಅಲ್ಲಗಳೆಯುತ್ತೆ ಎಂದು ಯಾರೂ ಭಾವಿಸಬೇಕಾಗಿಲ್ಲ. ಒಬ್ಬರು ಧೋರಣೆ ಮಾಡ್ತಾ ಇದ್ದಾರೆ, ಆ ವಿಚಾರವಾಗಿ ಅದಕ್ಕೆ ವಿರೋಧವನ್ನು ಹೇಳ್ತಾ ಇದ್ದಾರೆ ಎಂದ ಮಾತ್ರಕ್ಕೆ ನಮ್ಮ ವಿರೋಧ ಎಲ್ಲದಕ್ಕೂ ಇದೆ ಅಂತ ನೀವು ಭಾವಿಸಬೇಡಿ. ಕಲಾತ್ಮಕ ಮೌಲ್ಯಗಳನ್ನು ಸಂಪೂರ್ಣ ಅಲ್ಲಗಳೆಯುತ್ತಾ ಇದ್ದೇವೆ ಅಥವಾ ಸಾಹಿತ್ಯವನ್ನು ಅಲ್ಲಗಳೆಯುತ್ತಾ ಇದ್ದಾರೆ ಅಂತ ಅಲ್ಲ. ಒಂದು ವೇಳೆ ಒಂದು ಬದ್ಧತೆಯ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ಎಲ್ಲವನ್ನು ವಿರೋಧ ಮಾಡ್ತೇವೆ ಅಂತ ಅಲ್ಲ ಅಂತ ಇಲ್ಲಿ ವಿವರಿಸುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ವಿಚಾರಗಳನ್ನು ನೀವು ಸಾಹಿತ್ಯ ಮತ್ತು ಬದ್ಧತೆಯಲ್ಲಿ ಕಾಣ್ಬೋದು. ಬರಗೂರು ರಾಮಚಂದ್ರಪ್ಪನವರು ಬರೆದಿರುವಂತಹ ವಿಮರ್ಶೆ ಸಾಹಿತ್ಯ ಮತ್ತು ಬದ್ಧತೆಯಾಗಿದೆ. ಒನ್ ಒಮ್ಮೆ ಈ ಪಾಯಿಂಟ್ಸ್ಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ತುಂಬಾ ಸುಲಭ ಇದೆ. ಒಂದು ಸಾಹಿತ್ಯದ ಬಗ್ಗೆ ಇರುವಂತಹ ವಿಮರ್ಶೆ ಆಗಿರುವಂಥದ್ದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.